ನಮಸ್ಕಾರ ಸ್ನೇಹಿತರೆ, ನಮ್ಗೂ ಈಗ ದೇವ್ರಂಗೆ ಸಿಕ್ಕಿರೋಂಥ ಒಬ್ಬರು ಸಂದೀಪ್ ಅಂತ ಹೇಳಿ. ಇವ್ರು ಆ್ಯಕ್ಚುಲಿ ಮೂಲತಃ Kerala, ಕನ್ನಡ ಸ್ಪಷ್ಟವಾಗಿ ಮಾತಾಡ್ತಾರೆ. ಇವ್ರ ಜೊತೆಗೆ ನನ್ನ ಒಂದು ಏನು ಈ ಒಂದು ವಾರ ಇದೆಯೋ ಇವ್ರ ಜೊತೆಗೆ ತುಂಬ ಸುಗಮವಾಗಿದೆ. ಹೋಮ್ ಸಿಕ್ನೆಸ್ ಅಂದರೆ ಮನೆಯ ಒಂದು ಜ್ಞಾಪಕನೇ ಇಲ್ಲದೆ ನನ್ನನ್ನು ಒಂದು ಚೆನ್ನಾಗಿ ಕರ್ಕೊಬಂದು ನನಗೆ ಒಂದು ಗುರುಗಳು ಮಾದರಿ ಮನೆಯವರು ಯಾವ ಥರ ಇದೆಯೋ ಆ ಥರ ಹೆಲ್ಪ್ ಮಾಡ್ತಾಯಿದ್ದಾರೆ. ಅದು Europe ಲ್ಲಿ ನಾವು ಇರೋಂಥ ಜಾಗದಲ್ಲಿ ನಮ್ಮ ಕನ್ನಡದವ್ರು ಸಿಕ್ಕಿದ್ರೆ ತುಂಬ ಖುಷಿ ಆಗುತ್ತೆ ಅಲ್ವಾ? ಬನ್ನಿ ಅವ್ರನ್ನೇ ನಿಮ್ಗೆ ಮಾತಾಡ್ಸೋಣ. ಇವ್ರ ಹೆಸರು ಸಂದೀಪ್ ಅಂತ ಹೇಳಿ. ಇವ್ರಿಗೆ ಕೇಳೋಣ ಯಾವ ಊರು ಏನು ಅಂತ ಎಲ್ಲ ಇವರೇ ಹೇಳ್ತಾರೆ.
ನಾನು Kerala, Keralaದಲ್ಲಿ ಕಣ್ಣೂರು. ನಾನೊಂದು 10 ವರ್ಷ ಮೈಸೂರಲ್ಲಿ ಕೆಲಸ ಮಾಡ್ತಾಯಿದ್ದೆ. ಇವಾಗ ಇಲ್ಲಿಗೆ ಬಂದಿದ್ದೀನಿ, ಲಿಥುವೇನಿಯಾಕ್ಕೆ ಬಂದಿದ್ದೀನಿ. ಇಲ್ಲಿ ಡ್ರೈವರಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಾನು ಬಂದು 1.5 ತಿಂಗಳಾಯಿತು ಅಷ್ಟೇ. ಆರಾಮಾಗಿ ಹೋಗ್ತಾಯಿದ್ದೀನಿ.
ಇಲ್ಲಿ ಯಾವ ಥರ ಜೀವನ ನಡೆಸ್ಬೋದು?
ಇಲ್ಲಿ ಏನು ಅಷ್ಟೊಂದು ಖರ್ಚೇನೂ ಆಗಲ್ಲ, ಇಲ್ಲಿ ಕಮ್ಮಿನೇ, ಆರಾಮಾಗಿ ಇರ್ಬೋದು. ನಮ್ಮ ಕೆಲಸ ನಾವು ಮಾಡಿಕೊಂಡು ನಮ್ಮಾಗೆ ಇರ್ಬೋದು ಇಲ್ಲಿ.
ಇಲ್ಲಿ ಯಾವ ಥರ ರೂಮ್ ರೆಂಟ್ಗಳೆಲ್ಲ ನಡೆಯುತ್ತೆ?
ರೂಮ್ ರೆಂಟ್ಗಳೆಲ್ಲ ಅಂದರೆ 8 ಯೂರೋ, 5 ಯೂರೋಯಿಂದ ಹಿಡಿದು 8, 10, 12 ಯೂರೋ ತನಕ ಇದೆ.
ಹಾಂ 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 ಹಾಂ
ರೂಮ್ ಫೆಸಿಲಿಟಿ ಥರ ಇರ್ಬೋದು. ಆ ಥರ ರೂಮ್ಗಳು ಚೆನ್ನಾಗಿದೆ, ಏನು ತೊಂದರೆ ಇಲ್ಲ.
ನಿಮಗೆ ಈಗ ಏನಾದ್ರು ಪರ್ಚೇಸ್ ಮಾಡಬೇಕು ಅಂತಂದರೆ ಏನು, ಈಗ ನಿಮಗೆ ಈಗ ನಮಗೆ ಆದಂಥ ಬಿಗ್ ಬಜಾರು, ರಿಲಯನ್ಸ್ ಮಾರ್ಟು, ಇಲ್ಲಿ ಯಾವ ಥರ ನಿಮಗೆ ಕಮ್ಮಿ ಇರೋಂಥ ಮಾಲು ಸಿಗುತ್ತೆ?
ಇಲ್ಲಿ ಮಾಲ್ಗಳಿದೆ, ರಿಲಯನ್ಸ್ ಥರನೇ ಮಾಲ್ಗಳೆಲ್ಲ ಇದೆ. ಇಲ್ಲೊಂದು ಮ್ಯಾಕ್ಸಿಮಾ ಅಂದಿದೆ, ಮ್ಯಾಕ್ಸಿಮಾ ಇದೆ, ಆಮೇಲೆ ನಾರ್ಫಾ ಇದೆ, ಆಮೇಲೆ ರಿಮಿ, ಇಕ್ಕಿ, ಈ ಥರ ಸುಮಾರು ಮಾಲ್ಗಳಿದೆ. ಏನು ಬೇಕಂದರೆ ನಾವು ನೋಡ್ಕೊಂಡು ತಗೋಬೋದು. ನಾವು ಇಂಡಿಯಾದಲ್ಲಿ ಏನು ಸಿಗುತ್ತೆ ಅದೆಲ್ಲ ಇಲ್ಲೂ ಸಿಗುತ್ತೆ, ಎಲ್ಲ ಸಿಗುತ್ತೆ ನಮಗೆ ಇಲ್ಲಿ.
ಹಾಂ, ಓಕೆ. ಮತ್ತು ಇಲ್ಲಿ ನಿಮಗೆ ಹಾಲು, ಯಾಕೆಂದರೆ ಕೆಲವರು ನಮ್ಮ ಕರ್ನಾಟಕದಲ್ಲಿ ಕಾಫಿ ಮತ್ತು ಟೀ ಪ್ರಿಯರು ಜಾಸ್ತಿ.
ಹೌದೌದು.
ಇಲ್ಲಿ ನಿಮಗೆ ನಂದಿನಿ ಹಾಲು ಸಿಗುತ್ತಾ?
ಇಲ್ಲ ಇಲ್ಲ, ಇಲ್ಲಿ ಇಲ್ಲಿದೆ ಸಿಗುತ್ತೆ. ಇಲ್ಲಿ ಬೇರೆ ಹಾಲುಗಳಿದೆ, ಸುಮಾರು ಕಂಪನಿ ಹಾಲುಗಳಿದೆ.
ಹಾಂ, ಅಕಸ್ಮಾತ್ ಮುಂದಿನ ದಿನಗಳಲ್ಲಿ ನಂದಿನಿ ಡೈರಿ ಏನಾದ್ರು ಇಲ್ಲಿಗೆ ಬಂದರೆ, ನಂದಿನಿ ಉತ್ಪನ್ನಗಳು ಇಲ್ಲಿಗೆ ಬಂದರೆ ತುಂಬ ಯೂಸ್ ಆಗುತ್ತಾ?
ಹಾಂ ಹಾಂ ಹ್ಞೂ, ಆಗುತ್ತೆ ಆಗುತ್ತೆ.
ಹಾಂ,
ಅಂದರೆ ನಾವು ಇಂಡಿಯಾದವರು ಈಗ ಜಾಸ್ತಿ ಬರ್ತಾ ಇದ್ದಾರೆ ಇಲ್ಲಿಗೆ ಕೆಲಸಕ್ಕೂ ಎಲ್ಲ, ಅದಕ್ಕೂ.
ಓಕೆ.
ಆವಾಗ ಎಲ್ಲ ಯೂಸ್ ಆಗುತ್ತೆ, ಇಲ್ಲಿ ಬಂದ್ರೂ ಯೂಸ್ ಆಗುತ್ತೆ. ಹ್ಞೂ.
ಮತ್ತು ಇಂಡಿಯಾದವ್ರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ? ನಾವು
ಬರ್ಬೋದು, ಎಲ್ಲರೂ ಬನ್ನಿ, ಇಲ್ಲಿ ಬರ್ಬೋದು ಆರಾಮಾಗಿ. ನಮ್ಮ ಪಾಟಿಗೆ ನಮ್ಮ ಕೆಲಸ ಮಾಡ್ಬೋದು, ಏನು ತೊಂದರೆ ಏನೂ ಇಲ್ಲ. ಯಾರು ಇಲ್ಲಿ ಲೋಕಲ್ಸ್ ಏನು ತೊಂದರೆ ಏನು ಕೊಡೋದಿಲ್ಲ. ಎಲ್ಲರೂ ನಮ್ಮ ನೋಡಿ ವಿಶ್ ಮಾಡ್ತಾರೆ, ಚೆನ್ನಾಗಿರ್ಬೋದು, ಏನೂ ಇಲ್ಲ, ಬರ್ಬೋದು.
ಏನು ಸ್ಯಾಲ್ರಿ ಬರುತ್ತೆ ನಿಮಗೆ?
ನಮಗೆ ಅಂದರೆ 2100 100 ಇಲ್ಲಿದ್ದು.
100. ಇವಾಗ ಟ್ರೈನಿಂಗಲ್ಲಿ ಇರೋದು.
ಹಾಂ, ಈಗ ಟ್ರೈನಿಂಗಲ್ಲಿ ಇದ್ದೀವಿ.
ಹಾಂ,
ಇನ್ನು ನಾಳೆ ನಂದು ಇದು ಅಗ್ರಿಮೆಂಟ್ ಸೈನ್ ಮಾಡಿ ನಾವು ಬರೋ ವಾರ ಡ್ಯೂಟಿಗೆ ಜಾಯ್ನ್ ಆಗ್ತೀವಿ. ಡ್ಯೂಟಿಗೆ ಜಾಯ್ನ್ ಆಗುವ ಒಂದು ತಿಂಗಳು ಅರ್ಧ ಸ್ಯಾಲರಿ ಕೊಡೋದು, ಆಮೇಲೆ ಫುಲ್ ಸ್ಯಾಲರಿ ಬರುತ್ತೆ ಒಂದು ತಿಂಗಳಾದಮೇಲೆ.
ಓಕೆ.
ಟ್ರೈನಿಂಗ್ ಎಲ್ಲ ಮುಗಿಸಿ ನಾವು ಇಂಡಿವಿಜುವಲ್ ಆಗಿ ಗಾಡೀಲಿ ಹೋಗುವಾಗ ನಮಗೆ ಇದು ಫುಲ್ ಸ್ಯಾಲರಿನೇ ಬರುತ್ತೆ.
ಆಮೇಲೆ ನಾವು ಬಂದಿದ ತಕ್ಷಣ ಇಲ್ಲಿ ಅಂದ್ಕೊಂಡಂಗೆ ನಮ್ಮ ವೀಕ್ಷಕರು, ನಾವು ಈ ವಿಡಿಯೋ ನೋಡ್ಬಿಟ್ಟು Europe ಕೊಟ್ಟೋಗ್ಬಿಡೋಣ ಅಂತ ತಿಳ್ಕೊಂಡಿದ್ದ ತಕ್ಷಣ ಅವ್ರು ಬಂದಿದ್ದ ದಿನಾನೇ ಕೆಲಸ ಸಿಗುತ್ತಾ?
ಹೌದು ಹೌದು. ಹಾಂ, ಇಲ್ಲ ಇಲ್ಲ, ಇಲ್ಲಿ ಬಂದು ನಾವು ಇಲ್ಲಿದ್ದು ರೋಡ್ ರೂಲ್ಸು ಆಮೇಲೆ ಟ್ರೈನಿಂಗ್ ಎಲ್ಲ ಇದೆ. ಅದು ಒಂದೊಂದು ಕಂಪನಿ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನಮ್ಮ ಕಂಪನಿ ಏನಂದರೆ ಇಲ್ಲಿ ಬಂದು ಫಸ್ಟ್ ನಮ್ಮದು ಹೇಗೆ ಡ್ರೈವಿಂಗ್ ಅನ್ನೆಲ್ಲ ನೋಡೋಕ್ಕೆ ಒಂದು ಟೆಸ್ಟ್ ಕೊಡ್ತಾರೆ ಅವರು. ಅದು ಪಾಸ್ ಆಗಿದ್ಮೇಲೆ ಇನ್ನೊಂದು ಸರಿ ಟ್ರೈನಿಂಗ್ ಸ್ಕೂಲ್ ಇದೆ, ಅಲ್ಲಿಗೆ ಹೋಗ್ಬಿಟ್ಟು ಒಂದು 3 ವಾರ ಅಲ್ಲಿ ಒಂದು 2 ವಾರ ಥಿಯರಿ ಕ್ಲಾಸು, ಆಮೇಲೆ ಮೂರನೇ ವಾರ ಪ್ರಾಕ್ಟಿಕಲ್ ಎಲ್ಲ ಇದೆ. ಅದಾದಮೇಲೆ ಲಾಸ್ಟ್ ಟೆಸ್ಟ್ ಇದೆ, ಫೈನಲ್ ಟೆಸ್ಟ್ ಇದೆ, ಅದು ಪಾಸಾಗಿ ಬರ್ಬೋದು.
ಹ್ಮ್
ಇದು ಥಿಯರಿ ಕ್ಲಾಸಲ್ಲಿ ಅಂದರೆ ಇಲ್ಲಿದ್ದು ರೋಡ್ ರೂಲ್ಸು, ಆಮೇಲೆ ನಾವು ಇಂಟರ್ಸೆಕ್ಷನ್ಸ್ ಹೆಂಗೆ ಕ್ರಾಸ್ ಮಾಡಬೇಕು, ಆ ಥರ ಕ್ಲಾಸ್ಗಳೆಲ್ಲ ಹೇಳ್ಕೊಡ್ತಾರೆ ಅವರು. ಆಮೇಲೆ ಅದರದ್ದೊಂದು ಎಕ್ಸಾಮ್ ಇದೆ, ಅದೆಲ್ಲ ಪಾಸಾಗಿ ಆಮೇಲೆ ಒಂದು 5 ದಿನಕ್ಕೆ ನಾವು ಗಾಡಿ ಓಡ್ಸೋಕ್ಕೆ, ರಿವರ್ಸ್ ಪಾರ್ಕಿಂಗ್ ಮಾಡೋದು ಎಲ್ಲ ಅವರೇ ಹೇಳ್ಕೊಡ್ತಾರೆ.
ಹ್ಮ್
ಅದೆಲ್ಲ ಆಗಿ ಪಾಸ್ ಮಾಡಿ ನಾವು ಇಲ್ಲಿ ಬಂದು ಇನ್ನು ಅದು ಬಂದಮೇಲೆ ಕಂಪನಿಲಿ ಇನ್ನೊಂದು ಟೆಸ್ಟ್ ಇದೆ, ಅದು ಪಾಸ್ ಆಗಿದ್ಮೇಲೆ ಎಗ್ರಿಮೆಂಟು ಆಮೇಲೆ ಎಲ್ಲ ಇದು ಇರ್ತದೆ. ಅಷ್ಟೇ ಇರೋದು. ಒಂದು ತಿಂಗಳು ನಾವು ಇಲ್ಲಿ ಟ್ರೈನಿಂಗ್ ಇದೆಲ್ಲ ಆಗಿ ಓಡಾಡಬೇಕು ಅಷ್ಟೇ.
ಓಕೆ. ನಿಮಗೆ ಒಂದು ದಿನಕ್ಕೆ ಸಪೋಸ್ ಈಗ ಇಂಡಿವಿಜುವಲ್, ಈಗ ನೀವು ಒಬ್ಬರೇ ಆದರೆ ಎಷ್ಟು ಖರ್ಚಾಗತ್ತೆ
ಹೌದು, ನಮಗೇನು ಒಬ್ಬರಾದರೂ ಒಂದು 5 ರೂಪಾಯಿ ಒಳಗಡೆ ಖರ್ಚಾಗುತ್ತೆ. 5 ರೂಪಾಯಿ ಅಂದರೆ 5 ಯೂರೋ ಒಳಗಡೆ, 5 ಆಗಲ್ಲ, ಮೋಸ್ಟ್ಲಿ ಒಂದು 3 ಯೂರೋ ಆಗುತ್ತೆ ಅಷ್ಟೇ.
ಒಳಗೆ ಅದು? ಬಟ್ ನೀವು ಹೋಟ್ಲ್ ತಿಂದ್ರನಾ ಇಲ್ಲ ನೀವೇ ಮಾಡ್ಕೊಂಡ್ರನ?
ಇಲ್ಲ, ನಾವೇ ಅಡುಗೆ ಮಾಡ್ಬೋದಲ್ಲ, ಎಲ್ಲ ಇಲ್ಲೇ ಫೆಸಿಲಿಟೀಸ್ ಎಲ್ಲ ರೂಮಲ್ಲೇ, ಹಾಸ್ಟೆಲ್ ರೂಮ್ ಇದೆ ನಮಗೆ.
ಓಕೆ.
ಇಲ್ಲಿ ಹಾಸ್ಟೆಲ್ ರೂಮ್ ಇರೋದು, ಅದರಲ್ಲಿ ಕಿಚನ್ ಟಾಯ್ಲೆಟ್ ಎಲ್ಲ ಇದೆ. ಎಲ್ಲ ನಾವು ಅಡುಗೆ ಮಾಡ್ಬೋದು. ನಾವು ಏನು ಏನು ತಿನ್ನಬೇಕು ಅಂತ ಆಸೆ ಇದ್ದರೆ ಎಲ್ಲ ಇಲ್ಲೇ ಅಂಗಡಿಯಲ್ಲಿ ಸಿಗುತ್ತೆ, ಹೋಗಿ ತಗೊಬಂದು ಅಡುಗೆ ಮಾಡ್ಬೋದು, ಆರಾಮಾಗಿರ್ಬೋದು.
ಅದೇ ಈಗ ನೀವು ಹೇಳ್ತಾ ಇರೋದು ಏನು ಅಂದರೆ, ಒಂದು ರೂಮಲ್ಲಿ ಒಂದು 5 ಜನ ಒಂದು ಒಟ್ಟಿಗೆ ಮಾಡ್ಕೊಂಡಾಗ ನಿಮ್ಗೆ ಈ ಒಂದು ಬೀಳುತ್ತೆ.
ಹಾಂ, ನಾವಿನ್ನು 5 ಜನ ಒಟ್ಟಿಗೆ ಮಾಡೋದಂದರೆ ಇನ್ನೂ ಖರ್ಚು ಕಮ್ಮಿ ಆಗುತ್ತೆ ನಮಗೆ.
ಓಕೆ.
ಹ್ಞೂ ಹಾಂ, 15 ಯೂರೋ ಆಗಲ್ಲ ರೆಂಟ್ ಅಂದರೆ.
ರೆಂಟ್ ಎಲ್ಲ ಸೇರಿದ್ರೆ ನಿಮ್ಗೆ ಒಂದು 15 ಯೂರೋ ಆಗೋಗ್ಬಿಡುತ್ತೆ.
ನಾವು ಈಗ ಇರೋದು 8 ಯೂರೋ, ಒಂದು ದಿನಕ್ಕೆ 8 ಯೂರೋ ಇರೋದು. ನಾವು ಮೋಸ್ಟ್ಲಿ ಒಂದು 10-11 ಒಳಗಡೆ ಖರ್ಚಾಗೋದು ಒಂದು ದಿನಕ್ಕೆ.
ಓಕೆ. ಮತ್ತೆ ಈಗ ಲೈಫಲ್ಲಿ ಇಲ್ಲಿ ಜೀವನದಲ್ಲಿ ನಾವೇ ಇಲ್ಲೇ ಇರ್ತೀನಿ ಅನ್ನೋದಾದ್ರೆ,
ಹ್ಞೂ
ನಾವು ಕೆಲವರು ಅನ್ಕೊ ಬರ್ತಾರೆ, ನಾವು ಇಲ್ಲೇ ಸೆಟ್ಲ್ ಆಗ್ಬಿಡ್ತೀನಿ, ಮತ್ತೆ ಇಲ್ಲ ನಾನು ಇಷ್ಟು ವರ್ಷ ದುಡ್ಕೊ ಹೋಗ್ತೀನಿ ಅನ್ನೋರ್ಗೆ ಏನು ಹೇಳ್ತೀರಾ?
ಹಾಂ ಹಾಂ ಹ್ಞೂ ಹ್ಞೂ ಇಲ್ಲಿ ಬಂದರೆ ಯಾರು ಹೋಗಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಯಾಕೆಂದರೆ ಇಲ್ಲಿದು ಕ್ಲೈಮೇಟ್, ಆಮೇಲೆ ಇಲ್ಲಿ ನಮ್ಮ ಕೆಲಸ ಎಲ್ಲ ಆರಾಮ, ನಮ್ಮ ಊರಿಗಿಂತ ಆರಾಮಾಗಿ ಮಾಡ್ಬೋದು. ಆವಾಗ ಏನಂದರೆ ನಾವೀಗ ಈ ಹಾಸ್ಟೆಲ್ ಎಲ್ಲ ಬೇಡ ಅಂದರೆ ಈಗ ಹೊರಗಡೆ ರೂಮ್ ತೊಗೋಬೋದು, ಫ್ಲ್ಯಾಟ್ ಸಿಗುತ್ತೆ. ಅಲ್ಲಿ ನಾವೊಂದು 4-5 ಜನ ಇದ್ದರೆ ಒಟ್ಟಿಗೆ ಒಂದು ಫ್ಲ್ಯಾಟ್ ತೊಗೊಂಡ್ರೆ 300 ಯೂರೋ ಆಗೋದು ಒಂದು ತಿಂಗಳಿಗೆ. ಅದರಲ್ಲೂ ನಮಗೆ ಆರಾಮಾಗಿ ಇರ್ಬೋದು.
ಅದೇ 300 ಯೂರೋ ಅಂತಂದ್ರೆ ಫ್ಲಾಟ್ ತಗೊಂಡ್ರೆ ನಮಗೆ ನೀರಿನ ಖರ್ಚು, ಗ್ಯಾಸು, ಅದು ಇದು ಎಲ್ಲ ಬರುತ್ತೆ.
ಹಾಂ, ಅದೇನಿಲ್ಲ. ಅಂದರೆ ಕರೆಂಟ್ ಬಿಲ್ ಇಲ್ಲಿ ಗ್ಯಾಸ್ ಇಲ್ಲ ನಮಗೆ, ಎಲೆಕ್ಟ್ರಿಕ್ ಸ್ಟವ್ ಇರೋದು.
ಓಕೆ
ಅದು ಅಂದರೆ ನಮ್ಮ ಕರೆಂಟ್ ಬಿಲ್ಲು ಮತ್ತು ರೂಮ್ದು ಮಾತ್ರ ನೋಡಿದ್ರೆ ಸಾಕು ಅಷ್ಟೇ.
ಓಕೆ.
ನಮಗೆ ವಾಟ್ರದೆಲ್ಲ ಅದೇ ಇಂಡಿವಿಜುವಲ್ ಆಗಿ ಅದೇ ಬರುತ್ತೆ.
ವಾಟರ್ದೇನು ಬಿಲ್ ಕೊಡೋಂಗಿಲ್ಲ ಇಲ್ಲಿ.
ಇಲ್ಲಿ ಸೇವಿಂಗ್ಸ್ ಅಂದ್ರೆ ನಿಮ್ಮ ಮನಸ್ಸಲ್ಲಿ ಏನಿರುತ್ತೆ?
ಹೌದು ಹೌದು. ನಮ್ಮ ಮನಸ್ಸಲ್ಲಿ ಅಂದರೆ ಈಗ 2000 ಯೂರೋ ಸ್ಯಾಲರಿ ಇದ್ದರೆ ನಮಗೊಂದು 500 ಯೂರೋ ಒಂದು ತಿಂಗಳು ಖರ್ಚಾಗುತ್ತೆ. 500 ಇಲ್ಲಾಂದ್ರೆ 600. ಬಾಕಿ ನಮ್ಗೆ ಸೇವಿಂಗ್ ಮಾಡ್ಬೋದು. ಅದು ಇಲ್ಲೂ ಖರ್ಚು ಮಾಡೋಂಗೆ ಏನು ಅವಶ್ಯಕತೆ ಇಲ್ಲ. ನಮ್ಮ ಊರಿಗೆ ಕಳಿಸ್ಬೋದು, ಏನು ಬೇಕಂದ್ರೆ ಮಾಡ್ಬೋದು. ಯಾಕೆಂದರೆ ನಮ್ಮ ಸ್ಯಾಲರಿ ಬರೋದು ಟ್ಯಾಕ್ಸ್ ಹಿಡಿದ್ಬಿಟ್ಟು ಬ್ಯಾಲೆನ್ಸ್ ಅಮೌಂಟ್ ನಮ್ಮ ಸ್ಯಾಲರಿ ಬರೋದು.
ಈಗ ನಿಮ್ಮ ಫ್ಯಾಮಿಲಿ ಬಿಟ್ಟು ನೀವು ಬಂದಿದ್ದೀರಾ, ಏನ್ ಅನ್ಸ್ತಾ ಇದೆ ಈಗ?
ಫ್ಯಾಮಿಲಿ ಬಿಟ್ಟು ಬಂದಾಗ ಫಸ್ಟೆಲ್ಲ ತುಂಬ ಬೇಜಾರಿತ್ತು. ಯಾಕೆಂದರೆ ಊರು ಬಿಟ್ಟು ಬಂದಿದ್ದಾರಲ್ಲ, ಆ ಥರ ಬೇಜಾರಿತ್ತು. ಆಮೇಲೆ ಫ್ರೆಂಡ್ಸ್ಗಳೆಲ್ಲ ಆಗಿ ಈಗ ಜೋಳಿಯಾಗಿ ಓಡಾಡ್ತಾ ಇದ್ದೀನಿ. ಆವಾಗ ಏನು ತೊಂದರೆ ಏನಿಲ್ಲ. ಇನ್ನು ನೆಕ್ಸ್ಟ್ ನಮ್ಮ ಫ್ಯಾಮಿಲಿ ಕರ್ಕೊಂಬರ್ಬೇಕು ಅಂದರೆ ಹಂಗೆ ಕರ್ಕೊಂಬರ್ಬೋದು, ಅದೇನು ತೊಂದರೆ ಇಲ್ಲ ಅಲ್ಲಿ. ಆ ಥರ ಆರಾಮಾಗಿ ಇರ್ಬೋದು.
ಹ್ಮ್ ಹ್ಮ್ ಓಕೆ. ಮತ್ತೆ ಈಗ ಏನು ಅಂತಂದ್ರೆ ನನಗೆ ಇವ್ರು ಇನ್ನೂ ಒಂದು ವಾರ ಅಷ್ಟೇ ಸಿಗೋದು. ಅದಾದ್ಮೇಲೆ ಇವರು ಕೂಡ ಕೆಲಸಕ್ಕೆ ಅಂತ ಹೋಗ್ತಾರೆ. ಅದಾದ್ಮೇಲೆ ನಾನು ತಿರ್ಗಾ ಒಂಟಿ ಆಗ್ತೀನಿ. ನೆಕ್ಸ್ಟ್ ಬರೋರಿಗೆ ಇದೇ ಥರ ನಾನು ಹೆಲ್ಪ್ ಮಾಡ್ತೀನಿ. ಯಾಕೆಂದರೆ ಇವತ್ತಿನ ದಿನ ನಾನು ಇವತ್ತು ಏನು ಅಂದ್ಕೊಂಡಿದ್ದೀನಿ, ನಾನು ಇಲ್ಲಿ ಖುಷಿಯಾಗಿದ್ದೀನಿ ಅನ್ನೋದಕ್ಕೆ ಕಾರಣನೇ ಇವರು. ಯಾಕೆಂದರೆ ನನಗೆ ತುಂಬ ಹೆಲ್ಪ್ ಮಾಡಿರೋಂಥ ವ್ಯಕ್ತಿ. ನಾವು ಅನ್ಕೋಬೋದು ಅವರು ಮಲಯಾಳಿಗಳಿಲ್ಲ, ಬಟ್ ಇವರು ನನ್ನನ್ನು ನೋಡಿ ಒಂದು ಬ್ಯಾಂಕಲ್ಲಿ ನನ್ನನ್ನು ಮೀಟ್ ಮಾಡ್ತಾರೆ. ಅವರೇ ಖುಷಿಯಿಂದ ಹಾಯ್ ಅಂತ ಮಾಡ್ತಾರೆ ನಾನು ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿಸ್ಬೇಕಾರೆ. ಬಟ್ ಆವಾಗ ಇವರು ನನಗೆ ನಾನಂದೆ ಕರ್ನಾಟಕದಲ್ಲಿ ಇಲ್ಲಿ ಅಂದರು, ಮೈಸೂರು. ನಾನು ಮೈಸೂರಲ್ಲಿ ಕೆಲಸ ಮಾಡ್ತೀನಿ ಅಂದಾಗ ಖುಷಿಯಾಗೋಯ್ತು. ಅಂದರೆ ನಾನಲ್ಲ, ಇವರು ಸಂದೀಪ್. ಮೈಸೂರಲ್ಲಿ ಎಷ್ಟು ವರ್ಷ ಕೆಲಸ ಮಾಡಿದ್ದೀರ?
ನಾನು ಮೈಸೂರಲ್ಲಿ ಒಂದು 8-10 ವರ್ಷನೇ ಇದೆ ಮೈಸೂರಲ್ಲಿ ಇದ್ದೀವಿ.
ಹೌದು. ಅಲ್ಲೆಲ್ಲಿ ಮಾಡ್ತಾಯಿದ್ರಿ?
ಮೈಸೂರಲ್ಲಿ ಫಸ್ಟ್ ಬಂದಾಗ ನಾನು KG ಕೊಪ್ಪಳಲ್ಲಿತ್ತು ರೂಮಲ್ಲೇ. ಮತ್ತು ಅರಸ್ಕಾರ್ ಇದೆಯಲ್ಲ, ಟಾಟಾ ಶೋರೂಮ್, ಅಲ್ಲೇ ಕೆಲಸ ಮಾಡಿದೆ ಒಂದೆರಡು ವರ್ಷ.
ಹಾಂ ಹಾಂ ಹ್ಞೂ.
ಅದಾದಮೇಲೆ ಅಡ್ವರ್ಟೈಸ್ಮೆಂಟ್, ಫ್ಲೆಕ್ಸ್ ಬೋರ್ಡ್ಗಳು, ಅದು ಹೋರ್ಡಿಂಗ್ಸ್ ಇದೆಲ್ಲ ಕೆಲಸ ಮಾಡಿದೆ. ಅದೊಂದು 6-7 ವರ್ಷ ಮಾಡಿದ್ವಿ.
ಮತ್ತೆ ಖುಷಿ ಆಯಿತು ಸ್ನೇಹಿತರೆ. ಈ ಥರ ನಿಮಗೆ ಕೂಡ ಈ ಹೊರ ದೇಶಕ್ಕೆ ಬಂದಾಗ ನೀವು ಕೂಡ ಈ ಥರ ಫ್ರೆಂಡ್ ಆದಾಗ ನಿಮಗೆ ಯಾವ ಥರ ಅನುಭವ ಆಗುತ್ತೆ ಅಂತ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಮತ್ತೆ ಬರೋಂಥ ವೀಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಬಾಯ್ ಬಾಯ್, ಟಾಟಾ.